ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಈ ಯುಗಾದಿ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡೋಣ. ಯಾವುದೇ ಒಂದು ಮೇಕಪ್ ಆದರೂ ಫಸ್ಟು ನಮ್ಮ ಫೇಸ್ನ ನಾವು ನೀಟಾಗಿ ವೈಪ್ ಮಾಡ್ಕೋಬೇಕು. ಟೋನರ್ ಆಗಿ ನಾನು ಶುಗರ್ ಅವ್ರದ್ದು ಸೆಟ್ಟಿಂಗ್ ಮಿಸ್ಟ್ನ ನಾನು ಸ್ಪ್ರೇ ಮಾಡಿಕೊಂಡು ಫೇಸಿಗೆ ನೀಟಾಗಿ ಟ್ಯಾಪ್ ಮಾಡ್ಕೋತಾ ಇದ್ದೀನಿ. The ಡರ್ಮಾಕೋ ಟೆನ್ ಪರ್ಸೆಂಟ್ ವಿಟಮಿನ್ ಸಿ ಸಿರಮ್ನ ನಾನು ನನ್ನ ಸ್ಕಿನ್ನ ಬ್ರೈಟನ್ ಅಪ್ ಮಾಡೋಕ್ಕೋಸ್ಕರ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಜೆಂಟಲ್ ಮಸಾಜ್ನ ಕೊಟ್ಟು ನನ್ನ ಸ್ಕಿನ್ನೊಳಗೆ ಪೆನಿಟ್ರೇಟ್ ಮಾಡ್ಕೋತಾ ಇದ್ದೀನಿ. ಮಾಯ್ಶ್ಚರೈಸರ್ಗೆ ನಾನು ಸೆಟಾಫಿಲ್ ಬ್ರ್ಯಾಂಡ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಮಾಯ್ಶ್ಚರೈಸರ್ ಬಂದು ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಸೂಟಬಲ್ ಆಗಿರುತ್ತೆ. ಮಾಯ್ಶ್ಚರೈಸರ್ ಕ್ರೀಮ್ನ ಸ್ಕಿನ್ ಮೇಲೆ ಅಪ್ಲೈ ಮಾಡಿ ನಾವು ನೀಟಾಗಿ ಒಂದೊಳ್ಳೆ ಮಸಾಜ್ನ ನಾವು ಕೊಡಬೇಕು. ಇನ್ಸೈಟ್ ಅವ್ರದ್ದು ತ್ರೀ ಇನ್ ಒನ್ ಪ್ರೈಮರ್ನ ನಾನು ನನ್ನ ಪೋರ್ಸ್ ಎಲ್ಲಿದೆಯೋ ಅಲ್ಲಿಗೆ ಅಪ್ಲೈ ಮಾಡಿ ನೀಟಾಗಿ ಸರ್ಕ್ಯುಲರ್ ಮೋಷನಿಂದ ಮಸಾಜ್ ಮಾಡ್ತಾಯಿದ್ದೀನಿ. ಸ್ವಿಸ್ ಬ್ಯೂಟಿಯವ್ರದ್ದು ಆರೆಂಜ್ ಕರೆಕ್ಟರ್ನ ನಾನು ಡಾರ್ಕ್ ಸರ್ಕಲ್ಸ್ ಆ್ಯಂಡ್ ಡಾರ್ಕ್ ಸ್ಪಾಟ್ಸ್ನ ನಾನು ಕವರ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಕಡಿಮೆ ಬಜೆಟ್ನಲ್ಲಿ ಬೆಸ್ಟ್ ಕನ್ಸೀಲರ್ನ ಸರ್ಚ್ ಮಾಡ್ತಿದ್ದೀರೋ ಈ ಪ್ರಾಡಕ್ಟ್ನ ಬೈ ಮಾಡಿ. ನಾನಿಲ್ಲಿ ನೆಕ್ಸ್ಟು ನೀಟಾಗಿ ಕನ್ಸೀಲರ್ನ ಎಲ್ಲೆಲ್ಲಿ ನಾನು ಅಪ್ಲೈ ಮಾಡಿದ್ದೀನೋ ಅಲ್ಲೆಲ್ಲ ನಾನು ನೀಟಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಆರೆಂಜ್ ಕರೆಕ್ಟರ್ನ ನ್ಯೂಟ್ರಲೈಸ್ ಮಾಡೋದಕ್ಕೆ ನನ್ನ ಶೇಡ್ ಕನ್ಸೀಲರ್ನ ನಾನು ಯೂಸ್ ಮಾಡಿ ಆರೆಂಜ್ ಶೇಡ್ನ ನಾನು ನ್ಯೂಟ್ರಲೈಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೆಲ್ಲಿ ಆರೆಂಜ್ ಕಲರ್ ಕರೆಕ್ಟರ್ನ ನಾವು ಹಾಕಿರ್ತೀವೋ ಅಲ್ಲೆಲ್ಲ ಅಪ್ಲೈ ಮಾಡಿ ನಾವು ನೀಟಾಗಿ ಬ್ಲೆಂಡರ್ ಸಹಾಯದಿಂದ ಬ್ಲೆಂಡ್ ಮಾಡ್ಕೋಬೇಕು. ಫೌಂಡೇಶನ್ಗೆ ನಾನು ಪ್ಯಾಕ್ ಅವ್ರದ್ದು ಎಚ್ ಡಿ ಫೌಂಡೇಶನ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದೇ ಫೌಂಡೇಶನ್ನ ನೀವು ಯೂಸ್ ಮಾಡಬೇಕಂತ ಏನಿಲ್ಲ, ನಿಮ್ಮ ಹತ್ರ ಯಾವುದಿರುತ್ತೋ ಅದು ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರ ಯೂಸ್ ಮಾಡಬೇಕು. ಸೊ ಯಾವ ರೀತಿ ಯೂಸ್ ಮಾಡಬೇಕಂತ ಅಂದರೆ, ಸ್ವಲ್ಪ ಫಸ್ಟು ಫೌಂಡೇಶನ್ನ ತಗೊಂಡು ಬ್ರಷಲ್ಲಿ ನಾವು ಒಂದು ಸೈಡಿಂದ ನಾವು ನೀಟಾಗಿ ಬ್ಲೆಂಡ್ ಮಾಡ್ಕೊಂಬರ್ಬೇಕು. ಸೊ ಅದಾದಮೇಲೆ ನಾವು ಓವರಾಲ್ ಫೇಸ್ ಅಪ್ಲೈ ಮಾಡಾದಮೇಲೆ ಬ್ಲೆಂಡರ್ ಸಹಾಯದಿಂದ ನಾವು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬಂದರೆ ಸೊ ಒಂದೊಳ್ಳೆ ಫಿನಿಶಿಂಗ್ ನಿಮಗೆ ಸಿಗುತ್ತೆ. ಹಾಗೆ ನೆಕ್ ಏರಿಯಾ ಮತ್ತು ಇಯರ್ನು ಕೂಡ ಬ್ಲೆಂಡ್ ಮಾಡ್ಕೋಬೇಕು. ಫೇಸ್ ಹೈಲೈಟ್ ಮಾಡೋಕ್ಕೆ ಸ್ವಿಸ್ ಬ್ಯೂಟಿ ಕನ್ಸಿಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಹೈಲೈಟ್ ಮಾಡೋಕ್ಕೆ ನಮ್ಮ ಸ್ಕಿನ್ ಟೋನ್ಗಿಂತ ಟೂ ಶೇಡ್ ಲೈಟರ್ ಶೇಡ್ನ ಯೂಸ್ ಮಾಡಬೇಕು. ಎಲ್ಲೆಲ್ಲಿ ಹೈಲೈಟಿಂಗ್ ಪಾರ್ಟ್ಸ್ ಇರುತ್ತೋ ಅಲ್ಲಿಗೆ ಅಪ್ಲೈ ಮಾಡಿ ಬ್ಲೆಂಡರ್ನಿಂದ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು.
ಬೇಸ್ನ ಲಾಕ್ ಮಾಡೋದಕ್ಕೆ ನಾನು ಶುಗರ್ ಅವ್ರದ್ದು ಪೌಡರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಬೇಸ್ನೆಲ್ಲ ನಾನು ಪೌಡರಿಂದ ಲಾಕ್ ಮಾಡಾದಮೇಲೆ I ಮೇಕಪ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ನಾನು ಬೇಸ್ ಕಲರಾಗಿ ಒಂದು ಬ್ರೌನ್ ನ್ಯೂಡ್ ಶೇಡ್ನ ಬ್ಲೆಂಡ್ ಮಾಡಿಕೊಂಡು, ಅದಾದಮೇಲೆ ಅದಕ್ಕಿಂತ ಸ್ವಲ್ಪ ಡಾರ್ಕರ್ ಶೇಡ್ನ ತಗೊಂಡು ಅದನ್ನು ಕೂಡ ಅಪ್ಲೈ ಮಾಡಿ ನಾವು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಪಿಂಕ್ ಶಿಮ್ಮರ್ನ ನಾನು ಕೈಯಿಂದನೇ ಅದನ್ನು ನೀಟಾಗಿ ನಾನು ಲಿಡ್ಡಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಇದೇ ಥರ ಐ ಶ್ಯಾಡೋನ ಇನ್ನೊಂದು ಐಗೂ ಕೂಡ ಅಪ್ಲೈ ಮಾಡ್ಕೋತೀನಿ. I makeup ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಸೊ ಐಬ್ರೋಸ್ನು ಕೂಡ ನಾವು ಫಿಲ್ ಮಾಡ್ಕೋಬೇಕು. ಸೊ ನೀಟಾಗಿ ಅದಕ್ಕೊಂದು ಶೇಪಿಂಗ್ನ ಕೊಟ್ಟು ನಾವು ಫಿಲ್ ಮಾಡಿದ್ರೆ ಡಿಫೈನಾಗಿ ನಮ್ಮ I makeup ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಶೇಪಿಂಗ್ನ ಕೊಟ್ಟು ತಿನ್ನಾಗಿರೋ ಕಡೆ ಮಾತ್ರ ನಾನು ಡ್ರಾ ಮಾಡಿಕೊಂಡು ನಾನು ನೀಟಾಗಿ ಸ್ಕೂಪ್ ಮಾಡ್ಕೋತಾ ಇದ್ದೀನಿ. ನಾನು ಐಲೈನರಾಗಿ ಡ್ಯಾಸಲ್ ಐಲೈನರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ತಿನ್ನಾಗಿ ಡ್ರಾ ಮಾಡ್ಕೋತಾ ಇದ್ದೀನಿ. ಐಲೈನರ್ನ ಹಾಕೋಬೇಕಾದ್ರೆ ಮಿರರ್ನ ಕೆಳಗಡೆ ಇಟ್ಕೊಂಡು ಹಾಕೊಳ್ಳೋದ್ರಿಂದ ನೀಟಾಗಿ ನಾವು ಡ್ರಾ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಕಲರ್ ಬಾರ್ ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಲೈಟಾಗಿ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. I magic ಬ್ಲಷ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ನೋಸ್ಗೂ ಕೂಡ ಯೂಸ್ ಮಾಡ್ತೀನಿ, ಯಾಕಂತಂದರೆ ಫ್ರೆಶ್ ಲುಕ್ಕೋಗೋಸ್ಕರ. I magic ಅವ್ರದ್ದೇ ಹೈಲೈಟರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಕಲರ್ ಬಾರ್ ಮಸ್ಕರನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ವಾಲ್ಯೂಮೈಸು ಆಗುತ್ತೆ, ಸೊ ಹಾಗೆ ಲೆಂತು ಕೂಡ ನಮಗೆ ಇನ್ಕ್ರೀಸ್ ಆಗುತ್ತೆ. ನನ್ನ ಮೇಕಪ್ನ ಲಾಕ್ ಮಾಡೋದಕ್ಕೆ ಫಿಕ್ಸಿಂಗ್ ಸ್ಪ್ರೇನ ಯೂಸ್ ಮಾಡ್ತಿದ್ದೀನಿ. ಲಿಪ್ನ ವೈಪ್ ಮಾಡಿಕೊಂಡು ಲಿಪ್ ಲೈನರಾಗಿ ಸ್ವಿಸ್ ಬ್ಯೂಟಿ ಅವ್ರದ್ದು ಬ್ರೌನ್ ಲಿಪ್ ಲೈನರ್ನ ಯೂಸ್ ಮಾಡಿದ್ದೀನಿ. ಸೊ ಅದಾದಮೇಲೂ ಲಿಪ್ಸ್ಟಿಕ್ಕು ಕೂಡ ನಾನು ಸ್ವಿಸ್ ಬ್ಯೂಟಿ ಅವ್ರದ್ದೇ ಯೂಸ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ಯುಗಾದಿ ಮೇಕಪ್ ಲುಕ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೆಕ್ಸ್ಟು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. Thank you for watching my video.